ಆತ್ಮೀಯ ರೈತ ಬಂಧುಗಳೇ, ನಾನು ನಿಮ್ಮ ನಾಗೇಶ, ರೈತ ಮಿತ್ರ. edukrushivichara YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಾನು ಇಂದು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ಚಿನ್ನೆ ಗ್ರಾಮಕ್ಕೆ ಭೇಟಿ ನೀಡಿದ್ದೇನೆ. ಹರ್ಷಿತ್ ಎಂಬ ಯುವಕ ಉತ್ತಮವಾದ HF ತಳಿಯ ರಾಸುಗಳನ್ನು ಪಂಜಾಬ್ನಿಂದ ಕರ್ನಾಟಕಕ್ಕೆ ನೇರವಾಗಿ ತಂದು ಇಲ್ಲಿನ ರೈತರಿಗೆ ಮಾರಾಟ ಮಾಡುತ್ತಿದ್ದು ಅನೇಕ ಸ್ಥಳೀಯರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಬನ್ನಿ, ಅವರಿಂದ ಹಸುಗಳ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಹಾಂ ಸರ್, ನಿಮ್ಮ ಹೆಸರು ಸರ್?
ಸರ್ ಹರ್ಷಿತ್ ಅಂತ, ಹರ್ಷಿ ಡೈರಿ ಫಾರ್ಮಿಂದ ಮಾತಾಡ್ತಿರೋದು.
ಹಾಂ
ಮಂಡ್ಯ ಡಿಸ್ಟಿಕ್ಕು, ನಾಗಮಂಗಲ ತಾಲೂಕು, ಚಿನ್ಯ ಅಂತ ನಮ್ಮದು ಗ್ರಾಮ. ಮೇಲ್ಕೋಟೆ ಜಕ್ನಳ್ಳಿಯಿಂದ ಜಸ್ಟ್ 6 ಕಿಲೋಮೀಟರ್ ಆಗುತ್ತೆ.
ಹಾಂ ಓಕೆ.
ಸೊ ನಮ್ಮ ಹತ್ರ ಬ್ರೀಡ್ ಹಸುಗಳು ಸರ್, ಬ್ರೀಡೆಡ್ ಅನಿಮಲ್ಸ್ ಸಿಗೋದು. ಸೊ ನೋಡ್ತಾ ಇದ್ರಲ್ಲ, ಪಂಜಾಬ್ ಇಂಪೋರ್ಟೆಡ್ ಎಲ್ಲ ಪಂಜಾಬಿಂದ ಹಸುಗಳು ತರಿಸ್ತೇವೆ.
ಹ್ಞೂ ಹ್ಞೂ
ಬ್ರೀಡ್ ಅನಿಮಲ್ಸ್ ಈಗ ಹೇಗೆ ಅಂದ್ರೆ, ನಮ್ಮ ಲೋಕಲಲ್ಲೆಲ್ಲ ಹಸುಗಳು ಬರೀ ಹಾಲು ಅಂದ್ರೆ ಈಗ ಮಿನಿಮಮ್ ಅಂದ್ರೆ ಒಂದು 10 ಲೀಟರ್ 12 ಲೀಟರ್ ಕರಿ ಅಷ್ಟೊತ್ತಿಗೆ ಸುಸ್ತಾಗ್ಬಿಡ್ತವೆ ಹಸುಗಳು ನಮ್ಮ ಲೋಕಲಲ್ಲಿ.
ಹ್ಞೂ
ಸೊ ಈ ತರ ಅನಿಮಲ್ಸ್ ತಗೊಂಡ್ರೆ ಇದು ನೋಡಿ, ಇದು 70 ಲೀಟರ್ಸ್ ಕೆಪಾಸಿಟಿ ಅಂತ ಹೇಳಿದ್ದಾರೆ.
ಹ್ಞೂ
50 ಲೀಟರ್ಸ್ದು ನಾವು ಆರಾಮಾಗಿ ಕರಿಬೋದು ಇದರಲ್ಲಿ. ಇದಕ್ಕೆಲ್ಲ ಬ್ಲಡ್ ಲೈನ್ ಆಗಲಿ, ಪೆಡಿಗ್ರಿ ಆಗಲಿ ಪ್ರತಿಯೊಂದು ಸಿಗುತ್ತೆ.
ಹ್ಞೂ
ಎಲ್ಲ ಬ್ರೀಡ್ ಅನಿಮಲ್ಸ್ ನೋಡಿ, ಸೈಜ್ ನೋಡ್ಕೊಳ್ಳಿ ಇದ್ರದ್ದು.
ಹಾಂ ಹಾಂ
ಮಿಲ್ಕಿಂಗ್ ವೇನ್ಸ್ ಆಗಲಿ ನಮ್ಮ ಲೋಕಲಲ್ಲಿ ಈ ತರ ಸಿಗಲ್ಲ ಸರ್.
ಹ್ಞೂ
ನಮ್ಮ ಲೋಕಲಲ್ಲಿ ಈ ತರ ಹಸುಗಳು ಸಿಗಲ್ಲ. ಬ್ರೀಡ್ ಅನಿಮಲ್ಸ್ ಬರೀ ಹಾಲು ಸಿಗ್ಬೋದು. ಇದ್ರಲ್ಲಿ ಬರೋ ಜನರೇಷನ್ ವೈಸ್ ಒಳ್ಳೊಳ್ಳೆ ಬ್ರೀಡ್ ತೆಗಿಬೋದು ಸರ್ ಇದರಿಂದ. ಇದ್ರಲ್ಲಿ ಬರೋ ಕರು ಫಸ್ಟ್ ಲ್ಯಾಕ್ಟೇಷನ್ ಅಲ್ಲೇ 45+ 45+ ಮಿಲ್ಕಿಂಗ್ ಬರುವಂತ ಕೆಪಾಸಿಟಿ ಇರುತ್ತೆ ಇದ್ರಲ್ಲಿ ಬರೋ ಕರು.
ಓಕೆ.
ಇದಕ್ಕೆ ಸಮೇನೆ 9,500 10,000 ರೂಪಾಯಿ ಸಮೇನೆ ಹಾಕ್ಸಿರ್ತಾರೆ. ಆ ತರ ಕ್ವಾಲಿಟಿ ಇರೋದ್ರಿಂದ ಹಸುಗಳು ನೆಕ್ಸ್ಟ್ ಇವಾಗ ಹೈನುಗಾರಿಕೆಯಲ್ಲಿ ರೈತರಿಗೆ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ
ಈಗ ನಾವು 10-10 ಲೀಟರ್ ಹಾಲು ಕರಿಯೋದು ಹಸುಗಳು ಕಟ್ಟೋ ಬದಲು ಈ ತರ ಬ್ರೀಡ್ ಅನಿಮಲ್ಸ್ ಕಟ್ಟಿದ್ರೆ 30 ಲೀಟ್ರು, 35 ಲೀಟರ್, 40 ಲೀಟರ್ ಆ ಥರ ಬ್ರೀಡ್ ಅನಿಮಲ್ಸ್ ಕಟ್ಟಿದ್ರೆ ಸೊ ಹೈನುಗಾರಿಕೆಯಲ್ಲೂ ರೈತರು ಸಕ್ಸಸ್ ಆಗ್ತಾರೆ. ಡೈರಿ farming ಅಲ್ಲಿ ಸಕ್ಸಸ್ ಅನ್ನೋದು ಕಾಣೋಕೆ ಈಸಿ ಆಗುತ್ತೆ ಸರ್.
ಸರ್, ಎಷ್ಟು ಅಂದಾಜು ಇದಕ್ಕೆ ರೈಟ್ ಎಷ್ಟಿತ್ತು ಸರ್?
ಸರ್ ನಮ್ಮಲ್ಲಿ ಸ್ಟಾರ್ಟಿಂಗ್ 1 ಲಕ್ಷದಿಂದ ಹಿಡಿದು ಸಿಗುತ್ತೆ ಸರ್.
ಹ್ಞೂ
ಅದು ಎಲ್ಲ ಬ್ರೀಡ್ ಮೇಲೆ ಡಿಪೆಂಡ್ ಆಗುತ್ತೆ, ಮತ್ತೆ ಹಾಲಿನ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
30 ಲೀಟರ್ಸ್ ಇಂದ ಹಿಡಿದು 70 ಲೀಟರ್ಸ್ ತನಕ ಹಸುಗಳು ಸಿಗ್ತವೆ ಸರ್.
ಅಲ್ಲ, ಇದು ಅಂದಾಜು ಎಷ್ಟು ನೀವು ಕೊಡ್ತಾ ಇದ್ದೀರಿ?
ಸರ್ ಇದು ಬಂದ್ಬಿಟ್ಟು ಈಗ ಅವರು 75 ಹೇಳಿದ್ದಾರೆ, ನಾವು 50 ಲೀಟರ್ಸ್ ಹೇಳಿರೋದು.
ಹ್ಞೂ
ತಮಿಳ್ನಾಡಿಗೆ ಸೇಲ್ ಆಗಿದೆ ಇದು, 2.5 ಲಕ್ಷಕ್ಕೆ ಸೇಲ್ ಆಗಿದೆ ಸರ್.
2.5 ಲಕ್ಷ.
2.5 ಲಕ್ಷ ಅಂದ್ರೆ ಕಾಂಪಿಟೇಷನ್ಗೆ ಹೋಗ್ತಿರೋದು ಹಸು ಇದು.
Okay okay.
3 times ಮಿಲ್ಕಿಂಗು ಆರಾಮಾಗಿ 60 ತನಕ ಬರುತ್ತೆ
ಎಷ್ಟು ಈಗ ಎಷ್ಟು ಮಂತ್ ಇದೆ ಸರ್ ಅದು ಪ್ರೆಗ್ನೆನ್ಸಿ ಈಗ?
ಸರ್. ಈಗ ಇನ್ನೊಂದು 1.5 ಮಂತ್ ಟೈಮ್ ಇದೆ ಕರು ಹಾಕೋದಕ್ಕೆ.
ಓ, 1.5 ಮಂತ್.
1.5 ಮಂತ್ ಟೈಮ್ ಇದೆ.
ಹ್ಞೂ ಹ್ಞೂ
ತುಂಬಾ ದೊಡ್ಡ ಅನಿಮಲ್ ಸರ್. ನೀವೇ ನೋಡ್ತಾ ಇರಲ್ಲ, ಲೈವ್ ಆಗಿ ನೋಡಿದ್ರೆ ಜನಗಳಿಗೂ ಗೊತ್ತಾಗುತ್ತೆ. ಒಂದ್ಸತಿ ರಿಯಲ್ ಆಗಿ ಲೈವ್ ಆಗಿ ಒಂದ್ಸತಿ ಭೇಟಿ ಕೊಟ್ರೆ ಹರ್ಷಿ ಡೈರಿ ಫಾರ್ಮ್ಗೆ ನಿಮಗೂ ಒಂದು ಬ್ರೀಡ್ ಅನ್ನೋದು ಏನು ಅನ್ನೋದೊಂದು ನಾಲೆಡ್ಜ್ ಸಿಗುತ್ತೆ.
ಹ್ಞೂ
ಸೊ ನಮ್ಮಲ್ಲಿ ಬರೀ ಸೇಲ್ಗೆ ಅಷ್ಟೇ ಅಲ್ಲ, ಪ್ರತಿಯೊಂದನ್ನು ಇನ್ಫಾರ್ಮೇಶನ್ ಆಗಲಿ ಅಥವಾ ಅದಕ್ಕೆ ಏನಾದರೂ ಡಿಸೀಸ್ ಬಂತು ಅದ್ರ ಬಗ್ಗೆನೂ ಇನ್ಫಾರ್ಮೇಶನ್ ಎಲ್ಲ ಕೊಡ್ತೀವಿ.
ಹ್ಞೂ
ನಮ್ಮ ಯೂಟ್ಯೂಬ್ ಚಾನಲಲ್ಲೂ ಸುಮಾರು ಜನ ನೋಡಿರ್ತಾರೆ. ಸೊ ಗೊತ್ತಿರೋರಿಗೆ, ಈಗ ಇನ್ನು ಯಾರ್ಯಾರಿಗೆ ಗೊತ್ತಿಲ್ಲ, ಹರ್ಷಿತ್ ಡೈರಿ ಫಾರ್ಮ್ ಅಂತ ಯೂಟ್ಯೂಬ್ ಚಾನಲ್ ಇದೆ.
ಬಿಡಿ.
ಸೊ ಅದರಲ್ಲಿ ಎಲ್ಲ ವಿಡಿಯೋಸ್ ಅಪ್ಲೋಡ್ ಆಗ್ತಿರುತ್ತೆ.
ಹಾಂ ಹಾಂ
ಪಂಜಾಬಲ್ಲಿ ವ್ಲಾಗ್ ಮಾಡ್ತೀವಿ, ಪಂಜಾಬಿನ ಹಸುಗಳು ತರೋದು ವಿಡಿಯೋ ಆಗುತ್ತೆ.
ಹ್ಞೂ ಹ್ಞೂ
ಮತ್ತೆ ಇಲ್ಲಿ ಹಸುಗಳು ಬಂದಿರೋದು ಅದು ಲೈವ್ ಸಮೇತ ಲೈವ್ ಆಗುತ್ತೆ ಎಲ್ಲ ಪ್ರತಿ. ಮತ್ತೆ ಇನ್ನೊಂದೇನು ಅಂದ್ರೆ ಸರ್, ರೈತರಿಗೆ ತುಂಬಾ ಡೌಟ್ಸ್ ಇರುತ್ತೆ.
ಹ್ಞೂ
ಈಗ ಏನಾದ್ರು ತೊಂದರೆ ಆಗ್ತಾ ಇರುತ್ತೆ, ಯಾರ ಹತ್ರನೂ ಹೇಳ್ಕೊಳಕ್ ಆಗೋದಿಲ್ಲ. ಹಂಗಾಗಿ ವಾರಕ್ಕೆ ಒಂದ್ಸತಿ ಭಾನುವಾರ ಭಾನುವಾರ ಲೈವ್ ಮಾಡ್ತೀವಿ ನಾವು.
ಹ್ಞೂ
ರೈತರಿಗೆ ಏನೇ ತೊಂದರೆ ಇದ್ರು ಡಿಸ್ಕಷನ್ ಮಾಡ್ತೀವಿ, ಅವ್ರದ್ದು ಏನೇ ಡೌಟ್ಸ್ ಇದ್ರು ಸಾಲ್ವ್ ಮಾಡ್ತೀವಿ. ನನ್ನ ಹತ್ರ ಹಸುಗಳು ತಗೊಂಡಿಲ್ಲ ಅಂದ್ರೂ ಅವ್ರದ್ದು ಏನಾದ್ರು ಡೌಟ್ಸ್ ಇದೆ ಅದನ್ನ ಸಾಲ್ವ್ ಮಾಡಕ್ಕೆ ಟ್ರೈ ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ಭಾನುವಾರ ಭಾನುವಾರ ಪ್ರತಿ ವಾರ ನಾವು ಲೈವ್ ಇರುತ್ತೆ.
ಸೊ ಕಸ್ಟಮರ್ಸ್, ರೆಗ್ಯುಲರ್ ಕಸ್ಟಮರ್ಸ್ ಬರ್ತಾ ಇರ್ತಾರೆ. ಸೊ ನೋಡಿ, ಅದು 3 ಹಸು ತಗೊಂಡಿದ್ರು, ಈಗ ಮತ್ತೆ ಅವರೇ 2 ಹಸು ಎಕ್ಸ್ಟ್ರಾ ತಗೊಂಡಿದ್ದಾರೆ, ಬುಕ್ ಮಾಡಿದ್ದಾರೆ.
ಹ್ಞೂ
ಮತ್ತೆ ಇನ್ನೊಬ್ಬರು ಮದ್ದೂರಿಗೆ ಒಂದು ಹಸು ಕೊಟ್ಟಿದ್ವಿ, 30 ಲೀಟರ್ಸ್ ಹೇಳಿದ್ವಿ, 36 ಲೀಟರ್ಸ್ ಅವ್ರು ಕರೆದಿ ಖುಷಿಯಾಗಿ ಈಗ ಬಂದಿರೋ ಹಸುನಲ್ಲಿ 2 ಹಸು ಬುಕ್ ಆಗಿದೆ. ಸೊ ನಮ್ದು ನೋಡಿ ಸರ್, ರಿಸಲ್ಟ್ ಇರೋದಕ್ಕೋಸ್ಕರ ನಾವು ಪಂಜಾಬಲ್ಲಿ ಇದ್ದಾಗ್ಲೇ ಎಲ್ಲ ಹಸುಗಳು ಬುಕ್ ಆಗಿದೆ.
ಹ್ಞೂ
ಈಗ ನೀವೇ ನೋಡಿದ್ರಿ, ಎಲ್ಲ ಸೇಲ್ ಆಗಿದಾವೆ ಹಸುಗಳು.
ಹಾಂ. ಅಲ್ಲ ಸರ್, ನಿಮ್ಗೆ ಇದು ಹೆಂಗೆ ಇಂಟ್ರೆಸ್ಟ್ ಬಂತು? ಯಾವ ಥರ ನಿಮಗೆ ಇದನ್ನ ಪಂಜಾಬಿಂದ ತರಬೇಕು ಅಥವಾ ಇಲ್ಲಿ ಸೇಲ್ ಮಾಡಬೇಕು ಅನ್ನೋದನ್ನ?
ಸರ್, ಇಲ್ಲಿ ಲೋಕಲ್ ಅಲ್ಲಿ ಹಸುಗಳು ಬ್ರೀಡ್ ಅನಿಮಲ್ಸ್ ಇಲ್ಲ ಸರ್.
ಹಾಂ
ಅಂದ್ರೆ ಸಿಗ್ತವೆ ಹಸುಗಳು, ಕಲ್ಲರು ಇದು ಈ ತರ ಕಲ್ಲರು ಸೈಜ್ ಅಲ್ಲಿ ಸಿಗ್ಬೋದು.
ಹ್ಞೂ
ಆದ್ರೆ ಈ ತರ ಜನರೇಷನ್ ಅಲ್ಲಿ ಒಳ್ಳೆ ಮಿಲ್ಕಿಂಗು ಮತ್ತೆ ಜನರೇಷನ್ ವೈಸ್ ಸಿಗಲ್ಲ ಹಸುಗಳು ಇಲ್ಲಿ. ಈ ತರ ಹೋದ್ರೆ ನಮಗೆ ನೋಡ್ತಾ ಇರ್ತೀವಲ್ಲ ಸರ್ ವಿಡಿಯೋಸ್, ಈ ತರ ನೋಡಿ ಅಲ್ಲಿ ನಮ್ಗೆ ಈಗ ಏನಂದ್ರೆ ಇಲ್ಲಿ ಜನರೇಷನ್ ಇಲ್ಲ, ಅಲ್ಲಿ ಒಂದೊಂದ್ ಜನರೇಷನ್ ಒಂದೊಂದ್ ಜನರೇಷನ್ ಈಗ 8 to 9 generation ಮುಂದೆ ಹೋಗಿದ್ದಾರೆ, ನಮ್ಕಿನ್ನ ಮುಂದೆ ಇದ್ದಾರೆ.
ಹ್ಞೂ
ಸೊ ಆ ತರ ನಾವು ಇಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊಂಡ್ರೆ ಕರ್ನಾಟಕದಲ್ಲಿ ಒಳ್ಳೆ ಸಕ್ಸಸ್ ಕಾಣ್ಬೋದು ಸರ್. ಜನರೇಷನ್ ಹೋಗ್ತಾ ಹೋಗ್ತಾ ಈಗ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಈಗ ಹಸು ಬಂದ್ಬಿಟ್ಟು 7 ಜನರೇಷನ್ ಇರುತ್ತೆ, ನಾನು ತೋರಿಸಿದ್ನಲ್ಲ ಹಸು 7 ಜನರೇಷನ್ 8 ಜನರೇಷನ್ ಇದ್ರೆ ಅದ್ರಲ್ಲಿ ಬರೋ ಕರು 9 ಜನರೇಷನ್, ಹಸು 8 ಜನರೇಷನ್ ಇದೆ, ಅದನ್ನ ಬರೋ ಕರು 9 ಜನರೇಷನ್ ಆಗುತ್ತೆ.
ಹ್ಞೂ
ಸೊ ಅದ್ರಲ್ಲೆಲ್ಲ ಪಡ್ಡಲೇನೆ ಫಸ್ಟ್ ಲ್ಯಾಕ್ಟೇಷನ್ ಅಲ್ಲೇನೆ ನಿಮಗೆ ಅರೌಂಡ್ 40 ಲೀಟರ್ಸ್ ತನಕ ಕರೆಯೋ ಕೆಪಾಸಿಟಿ ಇರುತ್ತೆ ಹಸು ಕರುಗೆ.
ಓಕೆ.
ಸೊ ಆ ತರ ಸಾಕಿದಾಗ ಹೈನುಗಾರಿಕೆಯಲ್ಲಿ ಲಾಭ ಚೆನ್ನಾಗಿ ಕಾಣ್ಬೋದು ಸರ್.
ಹಾಂ
ಈಗ ಎಕ್ಸಾಂಪಲ್ ನಾವು ಇಲ್ಲಿ ಲೋಕಲ್ ಅಲ್ಲಿ ತಗೊಂತೀವಿ, ಅದಕ್ಕೆ ಯಾವ ಸಮೇನ ಹಾಕಿರ್ತಾರೆ ಅಂತ ಯಾರಿಗೂ ಗೊತ್ತಿರಲ್ಲ. ಈಗ ಸಂತೆಲಿ ಹೋಗ್ತಾರೆ, ಏನು ಹಸು ಏನಿದೆ ಅದನ್ನ ನೋಡ್ಕೊಂಡ್ ತರ್ತಾರೆ, ಅದಕ್ಕೆ ಯಾವ ಸಮೇನ ಆಗಿದೆ ಮತ್ತೆ ಅದಕ್ಕೆ ಎಣ್ಗರು ಹಾಕುತ್ತಾ ಹೋಗರು ಹಾಕುತ್ತಾ ಯಾರಿಗೂ ಗೊತ್ತಿಲ್ಲ, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ತರ್ತೀವಿ.
ಹ್ಞೂ ಹ್ಞೂ
ಸೊ ಈ ತರ ಬ್ರೀಡ್ ಅನಿಮಲ್ಸ್ ಹೋದ್ರೆ ಅಲ್ಲಿ ಸೆಕ್ಸೆಡ್ ಸೆಮೆನ್ ಆಗಿರ್ತವೆ. So 90% female calf, 10% male calf in semen ಆಗಿರ್ತವೆ.
ಹ್ಞೂ ಹ್ಞೂ
ಸೊ ಆರಾಮಾಗಿ ಒಂದ್ ನಾವು ಇನ್ವೆಸ್ಟ್ ಮಾಡಿದ ತಕ್ಕನಂಗೆ ಒಂದ್ ಹೆಣ್ಗರು ತಗೊಂಡ್ರೆ ಅದರಿಂದ ಒಂದೊಂದು ಜನರೇಷನ್ ಒಂದೊಂದು ಜನರೇಷನ್ ಬ್ರೀಡಿಂಗ್ ಆಗ್ತಾ ಹೋಗುತ್ತೆ.
ಹ್ಞೂ
ಸೊ ನಮ್ಮ ಕರ್ನಾಟಕದಲ್ಲಿ ಬ್ರೀಡಿಂಗ್ ಮೇಲೆ ಯಾರು ಫೋಕಸ್ ಮಾಡ್ತಾ ಇಲ್ಲ. ಸೊ ಎಲ್ಲಾರು ಹಾಲಿಂದ ಒಂದೇ ಫೋಕಸ್ ಮಾಡ್ತಿದ್ದಾರೆ. ಹಾಲಿನ ಫೋಕಸ್ ಮಾಡಿನೂ ಕೂಡ 10ರಿಂದ 12 ಲೀಟರ್ ಸುಸ್ತು ಜಾಸ್ತಿ ಅಷ್ಟೇ ಕೊಡೋದು ನಮ್ಮ ಕರ್ನಾಟಕದಲ್ಲಿ.
ಹ್ಞೂ
ಮಾಮೂಲಿ ಕಾಮನ್ ಆಗಿ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ರೈತರುಗಳು ಕಟ್ಟೋದು ಅದೇ ತರ ಹಸುಗಳು ಸರ್. ಸೊ ಈ ತರ ಅದೇ ಬಜೆಟ್ ಅಲ್ಲಿ ಈಗ ಲೋಕಲ್ ಅಲ್ಲಿ ನಮಗೆ ಒಂದು 12-13 ಲೀಟರ್ ಹಾಲು ಕೊಡೋದು ಬೇಕು ಅಂದ್ರೆ 1.15, 1.20, 1.30, 1.5, 1.60 ತನಕನೂ ಮಾರೋರಿದ್ದಾರೆ.
ಹ್ಞೂ ಹ್ಞೂ
ಸೊ ಈ ಬ್ರೀಡ್ ಅನಿಮಲ್ಸ್ ಅಲ್ಲೇ ಆ ರೇಟ್ ಬ್ರೀಡ್ ಅನಿಮಲ್ಸ್ ಸಿಗುತ್ತೆ ಜನರೇಷನ್ ವೈಸ್, ಮತ್ತೆ ಒಂದು ಎಣಗರು ಸಿಕ್ಕುತ್ತೆ. ಅದರಿಂದ ಅಂದ್ರೆ ಇದನ್ನ ಯಾಕೆ ಮಾಡಬಾರ್ದು ಅನ್ನೋದಕ್ಕೂ ಉದ್ದೇಶದಿಂದ ಇಲ್ಲಿ ಬರ್ತಾರೆ
ಅಂದ್ರೆ ಈಗ ಹೆಣ್ಗರುನೇ ಹುಡ್ತದೆ ಅನ್ನೋದನ್ನ ಕನ್ಫರ್ಮೇಶನ್ ಆಗಿ ಕೊಡ್ತಾರಾ?
ಸರ್. ಕನ್ಫರ್ಮ್ ಇರುತ್ತೆ, ಒಂದೊಂದಕ್ಕೆ ಕನ್ವೆನ್ಷನಲ್ ಸೆಮೆನ್ ಹಾಕಿರ್ತಾರೆ, ಒಂದೊಂದಕ್ಕೆ ಸೆಕ್ಸಲ್ ಸೆಮೆನ್ ಹಾಕ್ಸಿರ್ತಾರೆ.
ಹ್ಞೂ ಹ್ಞೂ
ಅದು ಕನ್ವೆನ್ಷನಲ್ ಸೆಮೆನ್ ಅಂದ್ರೆ ಹೆಣ್ಗರು ಅಥವಾ ಓರ್ಗರು ಅಂತ ಬಂದಿರಲ್ಲ, ಅಂದ್ರೆ ಬ್ರೀಡಲ್ಲಿ ಬಂದಿರುತ್ತೆ. ABS ಬರುತ್ತೆ, ಡೆನ್ಮಾರ್ಕ್ ಬರುತ್ತೆ, ವರ್ಲ್ಡ್ ವೈಡ್ ಬರುತ್ತೆ, ಆ ತರ ಬರುತ್ತೆ. ಸೆಕ್ಸಲ್ ಸೆಮೆನ್ ಅಂದ್ರೆ ಅದು ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ, ಅಂದ್ರೆ ಸಿಗುತ್ತೆ ಸರ್. ಈ ಬಜೆಟ್ ಅಲ್ಲೇ ಸೆಕ್ಸಲ್ ಸೆಮೆನ್ ಸಿಗ್ತವೆ ಒಂದೊಂದಕ್ಕೆ, ಒಂದೊಂದಕ್ಕೆ ಕನ್ವೆನ್ಷನಲ್ ಹಾಕಿರ್ತಾರೆ
ಎಷ್ಟು ದಿನದಿಂದ ಈ ಥರ ಒಂದು ಬರ್ತಾ ಇರಿ ಸರ್?
ಸರ್. ನಾವು ಡೈರಿ farming ಸ್ಟಾರ್ಟ್ ಮಾಡಿ ಒಂದು 3 ಇಯರ್ಸ್ ಆಗಿದೆ. ಸೊ ನಮ್ಮ ತಾತನ ಕಾಲದಿಂದನೂ ನಮ್ dairy farming ಮಾಡ್ತಾ ಬಂದಿದ್ದಾರೆ ನಮ್ಮ ತಾತನೂ.
ಹಾಂ,
ನಮ್ಮ ಊರಲ್ಲಿ ಸ್ಟಾರ್ಟಿಂಗ್ HF ಹಸು ಅಂತ ತೋರಿಸಿದ್ರೆ ನಮ್ಮ ತಾತ, ಅವಾಗಿನ ಕಾಲದಿಂದನೂ ಮಾಡ್ತಾ ಬಂದಿದ್ದಾರೆ. ಸೊ ನಾವು ಇವಾಗ 3 ಇಯರ್ಸ್ ಇಂದ ರನ್ನಿಂಗ್ ಮಾಡ್ತಾ ಹೋಗ್ತಾ ಇದ್ದೀವಿ ಸರ್.
3 ಇಯರ್ಸಿಂದ.
ನಾನಿನ್ನು ಈಗ ಎಜುಕೇಶನ್ ಮಾಡ್ತಾ ಇದ್ದೀನಿ. ಸೊ ನಂದು ಎಜುಕೇಶನ್ ಬಂದ್ಬಿಟ್ಟು ಮಂಡ್ಯ ಮೆಡಿಕಲ್ ಕಾಲೇಜಲ್ಲಿ ಎಜುಕೇಶನ್ ಮಾಡ್ತಾ ಇದ್ದೀನಿ.
ಹಾಂ
ಇದು ಪಾರ್ಟ್ ಟೈಮ್ ಆಗಿ ರೈತರಿಗೆ ಒಂದು ಹೆಲ್ಪ್, ಒಂದು ನನಗೂ ಎಜುಕೇಶನ್ಗೂ ಇದಾಗುತ್ತೆ, ಮತ್ತೆ ರೈತರಿಗೂ ಒಂದು. ಈಗ ಎಲ್ಲಿ ಅಂದ್ರೆ ಬರೀ ಮೋಸನೇ ಆಗ್ಬಿಟ್ಟಿದೆ ಸರ್. ಇಲ್ಲಿ ಹಸುಗಳು ಯಾರಾದ್ರೂ ತಗೊಂತೀನಿ ಅಂದ್ರೆ ಬರೀ ಮೋಸ ಮಾಡೋರೇ ಜಾಸ್ತಿ ಆಗ್ಬಿಟ್ಟಿದ್ದಾರೆ.
ಹ್ಮ್.
ಮತ್ತೆ ಒಂದ್ಸತಿ ಹಸು ತಗೊಂಡೋದ್ರೆ ಅದ್ರದ್ದು ಅವರಿಗೆ ತಗೊಂಡಾದ್ಮೇಲೆ ಮುಗೀತು, ಅವ್ರಿಗೆ ಏನೊಂದು ಇನ್ಫಾರ್ಮೇಶನ್ ಕೊಡಲ್ಲ, ಅವ್ರಿಗೆ ಏನಾದ್ರು ಹೊಸ್ದಾಗಿ ಸ್ಟಾರ್ಟ್ ಮಾಡ್ತಾ ಇರ್ತಾರೆ ಅಂದ್ರೆ ಅವ್ರಿಗೆ ಏನೂ ಹೆಲ್ಪ್ ಮಾಡಲ್ಲ, ಮೋಟಿವೇಶನಲ್ ಕೊಡಲ್ಲ. ಆ ಥರ ಅದಕ್ಕೋಸ್ಕರ ರೈತರಿಗೊಂದು ನಾಲೆಡ್ಜ್ ಸಿಗ್ಲಿ, ಒಂದು ಇನ್ಫಾರ್ಮೇಶನ್ ಸಿಗ್ಲಿ, ಒಳ್ಳೆ ಬ್ರೀಡ್ ಹಸುಗಳು ಸಿಗ್ಲಿ ಅನ್ನೋದು ಉದ್ದೇಶದಿಂದ ಸ್ಟಾರ್ಟ್. ನೀನು ಪ್ಯಾರಾಮೆಡಿಕಲ್ ಮಾಡ್ತಿದ್ದೆ, ಲ್ಯಾಬ್ ಟೆಕ್ನಿಷಿಯನ್ ಕೋರ್ಸ್ ತಗೊಂಡಿದ್ದೀವಿ.
ಪ್ಯಾರಾಮೆಡಿಕಲ್. ಹಾಂ, ಓಕೆ ಓಕೆ. ಅದ್ರ ಜೊತೆಗೆ ಇವೆಲ್ಲ ಮಾಡ್ತಾ ಇದ್ದೀರಾ.
ಅದ್ರ ಜೊತೆಗೆ ಹಸುಗಳು.
ಅಂದ್ರೆ ನಿಮ್ಮ ತಂದೆಯವರು ಸಪೋರ್ಟ್ ಮಾಡ್ತಾ ಇದ್ದೀರಾ.
ಹೌದು ಹೌದು ಹೌದು, ಮನೇಲೆಲ್ಲ ಸಪೋರ್ಟ್ ಇದೆ
ಹಾಂ. ಈಗ ಪ್ರತಿ ತಿಂಗಳು ನೀವು ಎಷ್ಟು ಹಸುಗಳನ್ನ ತರ್ತೀರಾ ಸರ್?
ಸರ್. ನಮ್ಮ ಹತ್ರ ಪ್ರತಿ ತಿಂಗಳು ಒಂದು ಮಿನಿಮಮ್ ಒಂದು 50 ಅನಿಮಲ್ ಸೇಲ್ ಆಗ್ತಾ ಇರುತ್ತೆ ಸರ್, ಬರ್ತಾ ಇರುತ್ತೆ, ಸೇಲ್ ಆಗ್ತಾ ಇರುತ್ತೆ. ಸೊ ನಮ್ಮ ಫಾರ್ಮ್ಗೂ ನಮ್ಮ ಮನೇಲಿ ಅಂತಾನೆ ಮಿಲ್ಕಿಂಗ್ ಹಸುಗಳು ಸಪ್ರೇಟ್ ಇರುತ್ತೆ.
ಹಾಂ. ಹ್ಮ್
ಈಗ ಸದ್ಯಕ್ಕೆ ಸೇಲ್ ಮಾಡಿದೀವಿ. ಈಗ ದೊಡ್ಡ ಫಾರ್ಮ್ ಒಂಚೂರು ಎಕ್ಸ್ಟೆಂಡ್ ಮಾಡ್ತಾ ಇದೀವಿ. ಫಾರ್ಮ್ ಎಕ್ಸ್ಟೆಂಡ್ ಮಾಡಿದ್ಮೇಲೆ ಎಲ್ಲ 50+ ಅನಿಮಲ್ಸ್ ನ ಇಲ್ಲಿ ಮಿಲ್ಕಿಂಗ್ ಇಡಕ್ಕೆ ಅನ್ಬಿಟ್ಟು ಪ್ಲಾನ್ ಮಾಡ್ತಾ ಇದೀವಿ.
ಹ್ಮ್. ಹಾಂ, ನೀವೇ ಮಿಲ್ಕ್ ಇಲ್ಲಿ ಪ್ರೊಡ್ಯೂಸ್ ಮಾಡ್ತೀರಿ, ಜೊತೆಗೆ ತರಿಸ್ಕೊಡ್ತೀರಾ?
ಹೌದು ಹೌದು, ಮಿಲ್ಕಿಂಗ್ ಸ್ಟಾರ್ಟ್ ಮಾಡಿ ತರ್ಸು ಕೊಡ್ತೀವ ಸರ್ ರೈತರಿಗೆ
ಹ್ಮ್.
ಸರ್. ಒಂದು
ಒಟ್ಟಲ್ಲಿ ಇದು ರೈತರಿಗೆ ಅನುಕೂಲ ಮಾಡೋಂಥ ಒಂದು ಕೆಲಸ ಮಾಡ್ತಾ ಇದೆ.
ಸರ್ ಖಂಡಿತ ಅನುಕೂಲ ಆಗುತ್ತೆ. ಸೊ ಇನ್ನು ಯಾರ್ಯಾರಿಗೆ ಗೊತ್ತಿಲ್ಲ, ಹರ್ಷಿತ್ ಡೈರಿ ಫಾರ್ಮ್ ಅನ್ನ ಯೂಟ್ಯೂಬ್ ಚಾನಲ್ ಒಂದ್ಸತಿ ವಿಸಿಟ್ ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಯಾವ ತರ ಇದೆ.
ಹ್ಮ್
ಮತ್ತೆ ತಗೊಂಡಿರೋ ಒಬ್ಬೊಬ್ರು ರೈತರದ್ದು ನಾನು ವಿಡಿಯೋಸ್ ಹಾಕಿದ್ದೀನಿ, ಹಸುಗಳು ಎಲ್ಲೆಲ್ಲಿ ಹೋಗಿದಾವೆ, ಮತ್ತೆ ತಗೊಂಡಿರೋರ್ದು ಒಂದು ರಿಸಲ್ಟ್ ಹೇಗಿದೆ, ಹೇಗೆ ಅನ್ನಿಸ್ತು ಹಸುಗಳು ತಗೊಂಡು ಅನ್ನೋರ್ದು ನಾನು ವಿಡಿಯೋಸ್ ಹಾಕಿದ್ದೀನಿ.
ಹ್ಮ್
ಇವತ್ತು ಅಷ್ಟೇ ಮಿಡ್ ನೈಟ್ 1:30 ಬಂದಿದೆ. 1:30 ಹಸುಗಳು ಬಂದಾಗ್ಲೂ ಸುಮಾರು ಜನ ಬಂದಿದ್ದಾರೆ ಹಸುಗಳು ನೋಡಕ್ಕೆ ಅಂತ.
ಹ್ಮ್
ಮಧ್ಯರಾತ್ರಿ ಬಂದಿದ್ದಾರೆ, ಒಂದು ಲೋಡ್ ಬುಕ್ ಮಾಡಿ ಹೋಗಿದ್ದಾರೆ, ಅವ್ರಿಗೆ ನೆಕ್ಸ್ಟ್ ಒಂದು ಲೋಡ್ ಬೇಕು ಅಂತ.
ಹ್ಮ್.
ಸೊ ಅಷ್ಟು ಚೆನ್ನಾಗಿ ರಿಸಲ್ಟ್ ಮತ್ತೆ ಒಳ್ಳೆ ಬ್ರೀಡ್ ಅನಿಮಲ್ಸ್ ಸಿಗ್ತಾ ಇದೆ ಅನ್ನೋ ಉದ್ದೇಶದಿಂದ ಬರ್ತಾರೆ ಸರ್ ಹಸುಗಳು.
ಎಷ್ಟು ದಿನಕ್ಕೊಂದ್ಸರಿ ಎಲ್ಲ ನೀವು ಲೋಡ್ ಮಾಡ್ತಾರೆ?
ಸರ್ ಇಲ್ಲಿ ಬಂದು ರಿಕ್ವೈರ್ಮೆಂಟ್ ಮೇಲೆ ತರ್ತಿರ್ತೀವಿ ಸರ್. ಇಲ್ಲಿ ಸೇಲ್ ಆಯ್ತು, ಎಲ್ಲ ಖಾಲಿ ಆಯ್ತು ಅಂದ್ರೆ ಮತ್ತೆ ಹೊರಟ್ಬಿಡ್ತೀವಿ ನಾವು, ತಗೊಂಡ್ಬರ್ತಿರ್ತೀವಿ
ಹಾಂ. ಒಟ್ಟಲ್ಲಿ ನಿಮಗೆ ಈಗ ಫೀಡ್ಬ್ಯಾಕ್ ಯಾವ ಥರ ಇದೆ ಸರ್?
ಸರ್. ಫೀಡ್ಬ್ಯಾಕ್ ಚೆನ್ನಾಗಿದೆ ಸರ್.
ಹಾಂ.
ರೈತರಿಗೆ ನಾವ್ ಏನ್ ಹೇಳಿರ್ತೀವಿ, ಹಾಲು ಒಂದ್ 2 ಲೀಟರ್ ಜಾಸ್ತಿನೂ ಕೊಡ್ಬೋದು, ಒಂದ್ 2 ಲೀಟರ್ ಕಮ್ಮಿನೂ ಕೊಡ್ಬೋದು, ಅದು ನಮ್ಮ ಮೇಂಟೆನೆನ್ಸ್ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್.
ಸೊ ಎಲ್ರಿಗೂ ರಿಸಲ್ಟ್ ಬಂದಿದೆ ಸರ್. ನಮ್ದು ಒಂದ್ ಹಸುನು ಫೇಲ್ ಆಗಿದೆ ಅನ್ನೋದು ಇಲ್ಲಿವರೆಗೂ ನಾವು ಕೊಟ್ಟಿರೋದ್ರಲ್ಲಿ ಒಂದ್ ಹಸುನು ಫೇಲ್ ಆಗಿಲ್ಲ ಸರ್. ಅದೊಂದು ಹಿಸ್ಟ್ರಿನೇ ಇಲ್ಲ ಸೇಲ್ ಫೇಲ್ ಆಗಿರೋ ಹಸುಗಳು ಎಲ್ಲದೂ ನಾವು ಹೇಳಿರೋ ಅಷ್ಟು ಹಾಲು ಮಿಲ್ಕಿಂಗ್ ಎಲ್ಲ ಕರೆಕ್ಟ್ ಆಗಿ ಬಂದಿದೆ. ನಮ್ಮ ಹೇಳಿರೋ ಟೈಮ್ಗೆ ಕರು ಹಾಕಿದೆ ಸರ್.
ಆಮೇಲೆ ಹೆಲ್ತ್ ಎಲ್ಲ ಯಾವ ಥರ ಕಾಪಾಡ್ತೀರಾ ಅದರಲ್ಲಿ?
ನಾವು ಬರ್ಬೇಕಾದ್ರೆ ನಿಮಗೂ ತೋರಿಸಿದೀನಿ, ಹೆಲ್ತ್ ಸರ್ಟಿಫಿಕೇಟ್ ಆಗಲಿ, ವ್ಯಾಕ್ಸಿನೇಷನ್ ರಿಪೋರ್ಟ್ ಆಗಲಿ ಪ್ರತಿಯೊಂದನ್ನು ಪ್ರೊವೈಡ್ ಮಾಡಿ ಅಂದ್ರೆ ಸಿಗುತ್ತೆ.
ಹ್ಮ್
ನಾವು ಅಲ್ಲಿಗೆ ಬರ್ಬೇಕಾದ್ಲೇನೆ ಒಂದ್ಸತಿ ಪ್ರೆಗ್ನೆನ್ಸಿ ಟೆಸ್ಟ್ ಆಗುತ್ತೆ, ಆಮೇಲೆ ಪೂರ್ತಿ ಇದಾಗುತ್ತೆ, ಹೆಲ್ತ್ ಚೆಕಪ್ ಆಗುತ್ತೆ.
ಹ್ಮ್
ಹಸುಗಳಿಗೆ ಹೆಲ್ತ್ ಚೆಕಪ್ ಮಾಡಿಸಿ, ಆಮೇಲೆ ಅಲ್ಲಿ ಟ್ರಾನ್ಸ್ಪೋರ್ಟ್ ಪರ್ಮಿಟ್ ತಗೊಂಡು DC ಹತ್ರ ಹೋಗಿ ಸೀಲ್ ಸಿಗ್ನೇಚರ್ ಎಲ್ಲ ಹಾಕ್ಸ್ಕೊಂಡು ಟ್ರಾನ್ಸ್ಪೋರ್ಟ್ ಪರ್ಮಿಟ್ ತಗೊಂಡು, ಮತ್ತೆ ಅಲ್ಲಿ ವ್ಯಾಕ್ಸಿನೇಷನ್ ಎಲ್ಲ ಸಿಗುತ್ತೆ ಸರ್.
ಹ್ಮ್
FMD vaccination ಪೂರ್ತಿ ವ್ಯಾಕ್ಸಿನೇಷನ್ ಎಲ್ಲ ಕಂಪ್ಲೀಟ್ ಆಗಿ ರಿಪೋರ್ಟ್ ತಗೊಂಡು ಇಲ್ಲಿಗೆ ಹಸುಗಳನ್ನ ಸೇಫ್ಟಿಯಾಗಿ ತರ್ತೀವಿ ಸರ್.
ಹ್ಮ್. ತರೋವರೆಗೂ ಒಬ್ಬರ ಜವಾಬ್ದಾರಿ ಇರ್ತದೆ.
ನಂದೇ ಜವಾಬ್ದಾರಿ ಇರುತ್ತೆ ಸರ್. ಇಲ್ಲಿವರೆಗೂ ನಮ್ಮ ಫಾರ್ಮಿಗೆ ತರೋವರೆಗೂ ನಂದೇ ಜವಾಬ್ದಾರಿ, ಸೇಫಾಗಿ ಹಸುಗಳು ತಲುಪಿಸೋ ಜವಾಬ್ದಾರಿ ನಂದು ಸರ್ ನಮ್ಮ ಫಾರ್ಮ್ ತನಕ.
ಹಾಂ.
ಸೊ ರೈತರುಗಳು ಬಂದು ನೋಡ್ಕೊಂಡು ಇಷ್ಟ ಆಯ್ತು ಅಂದ್ರೆ ತಗೊಂಡು
ಏನಾದ್ರು ಮೊದಲೇ ನಿಮಗೆ ಮುಂಗಡ ಏನಾದ್ರು ದುಡ್ಡು ಕೊಡ್ಬೇಕಾ?
ಸರ್. ಸುಮಾರು ಜನ ಅಡ್ವಾನ್ಸ್ ಮಾಡ್ಕೊಂತಾರೆ, ಹಸುಗಳು ಜಾಸ್ತಿ ಬೇಕು ಅನ್ನೋರು ಅಡ್ವಾನ್ಸ್ ಮಾಡ್ಕೊಂತಾರೆ.
ಹ್ಮ್
ಈಗ ನೀವು ಮಾತಾಡ್ಸಿದ್ರಲ್ಲ ಅವರು ಅಷ್ಟೇ, ಒಂದೇ ಹಸು ತಗೊಂಡಿದ್ರು ಆದ್ರೆ ಮುಂಚೆನೆ ಪೇಮೆಂಟ್ ಮಾಡ್ಕೊಂಡ್ರು.
ಹ್ಮ್
ಅಂದ್ರೆ ನಾನು ಹಸು ನೋಡಕ್ಕೂ ಮುಂಚೆ ಯಾರ ಹತ್ರನೂ ಅಮೌಂಟ್ ತಗೊಳ್ಳಲ್ಲ.
ಹ್ಮ್ ಹ್ಮ್
ಹಸು ನಾನು ಪಂಜಾಬಲ್ಲಿ ಇದ್ದಾಗಲೇ ವಿಡಿಯೋ ಶೇರ್ ಮಾಡ್ತೀನಿ, ಅವ್ರಿಗೆ ಇಷ್ಟ ಆಯ್ತು ಅಂದ್ರೆ ಬುಕಿಂಗ್ ಮಾಡ್ಕೊಂತಾರೆ ಸರ್. ಇಲ್ಲಿವರೆಗೂ ಬರೋಷ್ಟೊತ್ತಿಗೆ ಹಸುಗಳು ಸೇಲ್ ಆಗ್ಬಿಡ್ತವೆ, ಸಿಗಲ್ಲ ನಮಗೆ ಅನ್ನೋ ಉದ್ದೇಶದಿಂದ ಬುಕ್ ಮಾಡ್ಕೊಂತಾರೆ, ಆನ್ಲೈನ್ ಬುಕಿಂಗ್ ಮಾಡ್ಕೊಂತಾರೆ.
ಹ್ಮ್ ಹ್ಮ್.
ಆನ್ಲೈನ್ ಬುಕಿಂಗ್ ಮಾಡ್ಕೊಂಡ್ರು ಅವ್ರಿಗೆ ಏನು ಹಸು ನಾನು ವಿಡಿಯೋದಲ್ಲಿ ತೋರಿಸ್ತೀನಿ ಅದೇ ತರ ಸೇಫ್ಟಿಯಾಗಿ ಅದೇ ತರ ಹಸು ಇಲ್ಲಿ ನಾನು ಪ್ರೊವೈಡ್ ಮಾಡ್ಕೊಡ್ತೀನಿ ಸರ್.
ಓಕೆ.
ಒಂದ್ ಹಸುವಿಂದ ಹಿಡಿದು 50 ಹಸು, 100 ಹಸು ತನಕನೂ ನಮ್ಮ ಹತ್ರ ಸಿಗ್ತವೆ.
ಹಾಂ, ಒಂದು ಅಟ್ ಎ ಟೈಮು ಬೇಕಾದ್ರೆ 50, 50ರಿಂದ 100.
ಅಟ್ ಎ ಟೈಮ್ ಬೇಕಾದ್ರೆ 50 ಹಸು ತನಕನೂ ತರಿಸ್ಕೊಡ್ತೀವಿ.
ನಿಮಗೆ ಇದು ಲಾಭದಾಯಕ ಅನಿಸ್ತಾ ಇದೆಯಾ?
ಸರ್, ನಮಿಗೂ ಲಾಭದಾಯಕ ಮತ್ತೆ ರೈತರಿಗೂ ಲಾಭದಾಯಕ ಸರ್. ಈಗ ಏನು ಅಂದ್ರೆ ನಮ್ದು ಒಂದ್ ಹಸುನಲ್ಲಿ 5,000 ಇಟ್ಟು ರೈತರಿಗೆ ಒಂದು ಚಿಕ್ಕದಾಗಿ ಅಳಿಲು ಸೇವೆ ಮಾಡೋಣ ಅನ್ನೋ ರೀತಿಯಲ್ಲಿ ಮಾಡ್ತಾ ಇರೋದು. ಒಂದ್ ಹಸುನಲ್ಲಿ 5,000 ಉಳಿಯುತ್ತೆ.
ಹ್ಞೂ
ಒಂದೊಂದ್ರಲ್ಲಿ ಹಸುನಲ್ಲಿ ಕೊಟ್ಬಿಡ್ತೀವಿ ಸರ್. ಯಾರಾದ್ರೂ ಕಷ್ಟದಲ್ಲಿ ಬಂದಿದೀವಿ ಅಂದಾಗ ನಮ್ ಕೈ ನಮ್ಗೆ ಏನ್ ರೇಟ್ ಬಿದ್ದಿದೆ ಆ ರೇಟಿಗೆ ಬಿಟ್ಬಿಡ್ತೀವಿ ಸರ್.
ಹ್ಞೂ ಹಾಂ
ಜಾಸ್ತಿ ನಮ್ಗೆ ಲಾಭ ಮಾಡೋ ಉದ್ದೇಶದಲ್ಲಿ ಇಲ್ಲ. ಹಸುಗಳು ಕರ್ನಾಟಕದಲ್ಲಿ dairy farming ಅನ್ನೋದು ಸಕ್ಸಸ್ ಆಗ್ಬೇಕು ಅನ್ನೋ ಉದ್ದೇಶದಿಂದ ಮಾತ್ರ ಮಾಡ್ತಾ ಇರೋದು ಸರ್ ಇದು.
ಹಾಂ. ಅದರಲ್ಲಿ ಜೊತೆಗೆ ಇಲ್ಲಿ ಗೀರ್ ತಳಿಗಳು ಇದೆ, ಗೀರ್ನು ನೀವು ತರ್ಸ್ಕೊಡ್ತಾ ಇದ್ದೀರಾ?
ಹೌದು ಸರ್, ಇದು ಕಾಫ್ಸ್ ಇದೆ. ಇದು ಗಿರು ತರ್ಸ್ಕೊಡ್ತೀವಿ. ಗಿರ್ರು, ಸಾಯಿವಾಲು, ಜರ್ಸಿ.
ಹ್ಞೂ
HF ಅಲ್ಲಿ ಬಂದ್ಬಿಟ್ಟು ಇದು ABS ಬರುತ್ತೆ. ABS ಇಲ್ಲಿ ಪಕ್ಕದಲ್ಲಿ ಇದೆ ಒಂದು ಗಿರ್ಲ್ಯಾಂಡ್ ಬರುತ್ತೆ.
ಹ್ಞೂ ಹಾಂ
ಗಿರ್ಲ್ಯಾಂಡ್ ಆಗ್ಲಿ, ವರ್ಲ್ಡ್ ವೈಡ್ ಆಗ್ಲಿ, ಡೆನ್ಮಾರ್ಕ್ ಆಗ್ಲಿ, ಪ್ರತಿಯೊಂದು ಹಸುಗಳು ಸಿಗ್ತವೆ ಸರ್. ಎಲ್ಲ ಬ್ರೀಡ್ ನಿಮ್ಮಲ್ಲಿ ಸಿಗ್ತವೆ.
ಹ್ಞೂ. ಇದು ಯಾವ ತಳಿ ಹಂಗಾರೆ ಸರ್? ಒಂದು ನಿಮಿಷ, ಹಾಗೆ ಜಸ್ಟ್ ಹೇಳ್ಕೊಂತ ಬನ್ನಿ.
ಸರ್. ಇದು ವರ್ಲ್ಡ್ ವೈಡ್ ಬರುತ್ತೆ. ಹಾ ಸರ್. ಸರ್, ಈ ಕರು ಬಂದ್ಬಿಟ್ಟು ಇದು ಸಾಹಿವಾಲ್ ಕರು ಬರುತ್ತೆ. ಇದು 6 ಮಂತ್ಸ್ ಕರು ಸರ್ ಇದು.
ಹಾಂ ಹ್ಞೂ
ಇದು ಗಿರ್ ಬರುತ್ತೆ ಇದು. ಇದು 9.5 ಮಂತ್ಸ್ ಆಗಿದೆ ಇದಕ್ಕೆ.
ಹ್ಞೂ ಹ್ಞೂ
ಇದು ಗಿರ್ ಕರು. ಈ ಹಸು ಬಂದ್ಬಿಟ್ಟು ಇದು ಬಂದ್ಬಿಟ್ಟು ವರ್ಲ್ಡ್ ವೈಡ್ ಅಲ್ಲಿ ಬರುತ್ತೆ ಸರ್. ಹಸು
ಹ್ಞೂ.
ವರ್ಲ್ಡ್ ವೈಡ್ ಅಲ್ಲಿ ಬರುತ್ತೆ. ಮತ್ತೆ ಈ ಹಸು ಬಂದ್ಬಿಟ್ಟು ನೋಡಿ ಸರ್, ಇದು ಬ್ರೀಡ್ ನೋಡಿ ಸರ್. ನಮ್ಮ ಕರ್ನಾಟಕದಲ್ಲಿ ಯಾರ ಹತ್ರನೂ ಇಲ್ಲ ಸರ್ ಈ ತರ. ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಈ ತರ ಸೆಮೆನ್ ಸಿಗ್ತಾ ಇಲ್ಲ, ಪ್ರೊಡ್ಯೂಸ್ ಮಾಡಕ್ ಆಗ್ತಾ ಇಲ್ಲ ಈ ತರ ಸೆಮೆನ್ ಇಂದು.
ಯಾವುದು ಇದು? ಹ್ಞೂ.
ಇದು ಪಂಜಾಬಲ್ಲಿ ಸಿಕ್ಕಿದೆ. ಗಿರ್ಲ್ಯಾಂಡ್ ಅಂತ ಬರುತ್ತೆ ಸರ್.
ಗಿರ್ಲ್ಯಾಂಡ್.
ಹಾ, ಗಿರ್ಲ್ಯಾಂಡ್ ಅಂತ. ಇದು ಹೆಡ್ ಸೈಜ್ ಆಗ್ಲಿ, ಕಲರ್ ಆಗ್ಲಿ, ಮತ್ತೆ ಹಾಲು ಅಷ್ಟೇ ಸರ್ ಚೆನ್ನಾಗಿ, ಹಾಲು ಫ್ಯಾಟ್ ಎರಡು ತುಂಬಾ ಚೆನ್ನಾಗಿ ಬರುತ್ತೆ ಇದು.
ಹ್ಞೂ. ಇರಲಿ, ಪರವಾಗಿಲ್ಲ.
ಮತ್ತೆ ಇದು ABS striker ಅಂತ ಬರುತ್ತೆ ಇದು.
ಹ್ಞೂ
ಇದು HF ಅಲ್ಲಿ ABS striker ಅಂತ ಬರುತ್ತೆ. ಪ್ರತಿಯೊಂದಕ್ಕೂ ನಮ್ಮ ಹತ್ರ ಬ್ರೀಡಿಂದು ಡೀಟೇಲ್ಸ್ ಇರುತ್ತೆ.
ಹ್ಞೂ
ಇದು ಸ್ನೋಮ್ಯಾನ್ ಅಂತ ಬರುತ್ತೆ ಸರ್. ಇದು ABS ಅಲ್ಲಿ ಬರುತ್ತೆ ಸ್ನೋಮ್ಯಾನ್. ಇದು ಬ್ರೂಟ್ ಬರುತ್ತೆ ಸರ್ ABS ಅಲ್ಲಿ.
ಹ್ಞೂ
ABS ಬ್ರೂಟ್ ಬರುತ್ತೆ. ಅದು ನೋಡಿ ಸರ್, ಏನ್ ಸೈಜ್ ಅಲ್ಲಿ ಇದೆ ನೀವೇ ನೋಡಿ. ಫಸ್ಟ್ ಟೈಮರು ಬರೀ ಜಸ್ಟ್ 2 ಟೀತ್ ಅಲ್ಲಿ ಇದೆ.
ಹ್ಞೂ
ನಾನು ಪಕ್ಕದಲ್ಲಿ ನಿಂತ್ಕೊಂತೀನಿ, ಅವಾಗ ನಿಮ್ಗೆ ನನ್ನ ಹೈಟಲ್ಲಿ ಇದೆ, ನನ್ನ ಹೈಟಲ್ಲಿ ಬರುತ್ತೆ ಸರ್. ಲೈವಲ್ಲಿ ಬಂದವರಿಗೆ ನೀಟಾಗಿ ಗೊತ್ತಾಗುತ್ತೆ ಎಷ್ಟು ಹೈಟಲ್ಲಿ ಇದೆ.
ಹ್ಞೂ.
2 ಟೀತ್, ಜಸ್ಟ್ 2 ಟೀತಲ್ಲಿ ಇದೆ ನೋಡ್ಕೊಳ್ಳಿ, ಹೈಟ್ ನೋಡ್ಕೊಳ್ಳಿ, ನನ್ನ ಹೈಟಲ್ಲಿ ಬರುತ್ತೆ. ಎರಡಲ್ಲಿಗೆ ಎಷ್ಟು ಹೈಟ್ ಇದೆ ಅಂದ್ರೆ ಸರ್ ಬ್ರೀಡಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ. ನೆಕ್ಸ್ಟ್ ಇದು 60 ಸೆಕೆಂಡ್ ಲ್ಯಾಕ್ಟೇಷನ್ ಹೋಗ್ಬೇಕಾದ್ರೆ 40+ ಕ್ರಾಸ್ ಮಾಡ್ಬಿಡುತ್ತೆ ಆರಾಮಾಗಿ, ಈಸಿಯಾಗಿ.
ಬಹುತೇಕ ನೀವು ಏಜ್ ಕಡಿಮೆ ಇರೋ ಇರ್ತಾರಲ್ಲ?
ಹೌದು ಸರ್, 2 teeth 4 teeth 6 teeth ಆ ಥರ ತರ್ತಾ ಇರ್ತೀವಿ.
ಹಾಂ
ಅಂದ್ರೆ ರೈತರಿಗೂ ಅವ್ರ ಮನೇಲಿ ತಗೊಂಡ್ ಹೋದಾಗ ಒಂದ್ 10 ಸೂಲ್ ತನಕ ಆರಾಮಾಗಿ ಅವ್ರ ಮನೇಲಿ ಕರಿಬೇಕು.
ಹಾಂ.
ಒಂದ್ಸತಿ ಇನ್ವೆಸ್ಟ್ ಮಾಡಿದ್ರೆ ಒಂದ್ ಒಳ್ಳೆ ಲಾಭ ತಗೊಂಡ್ಬೇಕು ಒಂದ್ 10 ವರ್ಷ ಅನ್ನೋ ತರ ಇದ್ ಮಾಡ್ತೀವಿ ಸರ್.
ಇದ್ಯಾವುದು ಸರ್?
ಸರ್ ಇದು ಬಂದ್ಬಿಟ್ಟು ಕರು ಸರ್, ಡೆನ್ಮಾರ್ಕ್ ಬರುತ್ತೆ ಇದು.
ಹ್ಞೂ
ಹಾ, ಡೆನ್ಮಾರ್ಕ್ ಕರು ಬರುತ್ತೆ ಇದು. ಇದಕ್ಕೆ ಇನ್ನೂ ಸೆಮೆನ್ ಆಗಿಲ್ಲ. ತುಂಬಾ ಹೈಟಲ್ಲಿ ವೇಟಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಹೈಟಲ್ಲಿ ಇದೆ. ಇದಕ್ಕೆ ಸೆಮೆನ್ ಹಾಕಿಲ್ಲ ಇನ್ನೂ, ಕರು ಅಲ್ಲಿ ಮಾಡಿಲ್ಲ ಇದು.
ಹ್ಞೂ ಹ್ಞೂ.
ಈಗ ಜಸ್ಟ್ 2 ಟೀತ್ಗೆ ಆಗ್ತಿದೆ, ಇನ್ನೂ ಅಲ್ಲಿ ಮಾಡಿಲ್ಲ, ಬಿದ್ದಿಲ್ಲ ಇನ್ನು 2 ಟೀತ್ಗೆ.
ಓಕೆ.
ಎಷ್ಟು ಇನ್ನು ಸೆಮೆನ್ ಹಾಕಿಲ್ಲ, ಈಗಾಗಲೇ ಎಷ್ಟು ಹೈಟಲ್ಲಿ ಇದೆ. ಇದು ಬಂದ್ಬಿಟ್ಟು ನಾನು ಸ್ಟಾರ್ಟಿಂಗ್ ಒಂದು ಕಾಂಬಿನೇಷನ್ ಹಸು ತೋರಿಸಿದ್ನಲ್ಲ ಆ ತರ ಬರುತ್ತೆ. ಇದು ವರ್ಲ್ಡ್ ವೈಡ್ ಅಲ್ಲೇ ಬರುತ್ತೆ ಸೇಮ್. ಇದು ಅಷ್ಟೇ ಫಸ್ಟ್ ಲ್ಯಾಕ್ಟೇಷನ್ ವರ್ಲ್ಡ್ ವೈಡ್ ಪಡ್ಡೆ.
ಹ್ಞೂ ಹ್ಞೂ.
ಮತ್ತೆ ಇದು ಈಗ ನೀವು ಒಬ್ರು ಕಸ್ಟಮರ್ ಹತ್ರ ಮಾತಾಡ್ಸಿದ್ರೆ ಅವರು ಇದು ಈ ಹಸು ತಗೊಂಡಿದ್ದಾರೆ, ಪರ್ಚೇಸ್ ಮಾಡಿದ್ದಾರೆ. 2 ಟೀತ್ ಹಸು, 1 ಮಂತ್ ಟೈಮ್ ಇದೆ.
ಹಾಂ,
ಡೆನ್ಮಾರ್ಕ್ ಹಸು ಬರುತ್ತೆ ಸರ್ ಇದು.
ಡೆನ್ಮಾರ್ಕ್.
ಹಾ, ಇದು ಕಮ್ಮಿ ಪ್ರೈಸ್ ಅಲ್ಲಿ ಸಿಗುತ್ತೆ. ಇದು ಗಿರ್ಲ್ಯಾಂಡ್ ಅಲ್ಲೇ ಬರುತ್ತೆ, ಸ್ವಲ್ಪ HF ಜಾಸ್ತಿ ತಗೊಂಡಿದೆ.
ಹ್ಞೂ
ಕ್ರಾಸ್ ಬ್ರೀಡ್ ತಗೊಂಡ್ರೆ ಸ್ವಲ್ಪ ಫ್ಯಾಟಿಗೆ ಹೆಲ್ಪ್ ಆಗುತ್ತೆ ಇಲ್ಲಿ ರೈತರಿಗೆ ಅನ್ನೋದು ಉದ್ದೇಶದಿಂದ ಇದನ್ನ ತರತ್ತೆ. ಸೊ ಇದು ಬರೀ 95,000ಗೆ ರೈತರಿಗೆ ಕೊಟ್ಟಿದ್ದೀವಿ.
95,000ಗೆ.
ಪಡ್ಡೆ ಇದೂ ಅಷ್ಟೇ ಝೀರೋ ಟೀತ್ ಸರ್. ಇದು ಅಲ್ಲಿ ಮಾಡಿಲ್ಲ, ಮಿಲ್ಕ್ ಟೀತ್ ಅಲ್ಲಿ ಇದೆ.
ಅಲ್ಲಿ ಇನ್ನೂ ಅಲ್ಲಾಗಿಲ್ಲ.
ಮಿಲ್ಕ್ ಟೀತ್ ಅಲ್ಲಿ ಇದೆ.
ಮಿಲ್ಕ್ ಈಗ 95,000 ಪ್ಲಸ್.
ಹೌದು ಹೌದು ಸರ್, ಹೌದು.
ಇದೆಷ್ಟು ಹಾಲು ಕರಿಬೋದು ನಿಮ್ಮ ಪ್ರಕಾರ?
ಮಿಲ್ಕಿಂಗು ಸರ್ 25+. ಅಲ್ಲಿ ಪಂಜಾಬಲ್ಲಿ 35, 30+ ಹೇಳ್ತಾರೆ.
ಹ್ಞೂ
25+ ಆರಾಮಾಗಿ ಫಸ್ಟ್ ಲ್ಯಾಕ್ಟೇಷನ್ ತಗೋಬೋದು ಸರ್.
ಹಾಂ, 25 ಲೀಟ್ರ್ ಕರಿಬೋದು.
25 ಲೀಟರ್ ಆರಾಮಾಗಿ ಕರಿಬೋದು
ಈಗ ನೀವು ಅವರೇಜ್ ತರೋದು ಬಹುತೇಕ ಎಷ್ಟು ಲೀಟ್ರು ಹಾಲು ಕರಿತಾ ಇದ್ದೀರಾ?
ಸರ್. ಮಿನಿಮಮ್ ಅಂದ್ರೆ ನಾವು 25 ಲೀಟರ್ಸ್ ಮೇಲಿಂದನೇ ತರೋದು.
ಹಾಂ ಹಾಂ
25 litres, 30 litres, 30 30+ ಜಾಸ್ತಿ ತರ್ತೀವಿ ಸರ್.
ಹ್ಞೂ
ಕಸ್ಟಮರ್ ರಿಕ್ವೈರ್ಮೆಂಟ್ ಮೇಲೆ ತರ್ತೀವಿ. 40 ಈಗ ಸುಮಾರು ಜನ ಏನ್ ಮಾಡ್ತಾರೆ ಅಂದ್ರೆ, ಈಗ ಸ್ವಲ್ಪ ಜನಕ್ಕೆ ನಾಲೆಡ್ಜ್ ಬಂದಿದೆ ಸರ್ ಇವಾಗ, 40, 45+ ತಗೊಂತಾರೆ.
ಹ್ಞೂ
ಸೊ ಅಂಥವು ಜಾಸ್ತಿ ಬರ್ತಾ ಇರ್ತವೆ ನಮ್ಮ ಹತ್ರ.
ಹ್ಞೂ
ಈಗ ನಾನು ಒಂದು ಹಸು ತೋರಿಸ್ದೆ, ಅವರು ತಮಿಳ್ನಾಡು ಈಗ ಸೇಲ್ ಆಗಿರೋದು. ಅವ್ರು ಸ್ಟಾರ್ಟಿಂಗೇ ಅಡ್ವಾನ್ಸ್ ಹಾಕ್ಬಿಟ್ರು, ನನಗೆ ಇಲ್ಲಿ ತಗೋಬೇಕು ಅಂತ.
ಹ್ಞೂ
ಅವ್ರಿಗೆ ನಂಬಿಕೆ ಇದೆ ಸರ್, ಇಲ್ಲಿಂದ ತಗೊಂಡ್ರೆ ಒಳ್ಳೆ ಬ್ರೀಡ್ ಸಿಗುತ್ತೆ, ಮತ್ತೆ ದುಡ್ಡಿಗೆ ಮೋಸ ಇಲ್ಲ ಅನ್ನೋ ಒಂದು ಉದ್ದೇಶದಿಂದ ಅವ್ರಿಗೆ ಗೊತ್ತಿದೆ, ಅದಕ್ಕೋಸ್ಕರ ತಗೊಂಡಿದ್ದಾರೆ.
ಹ್ಞೂ
ಪೂರ್ತಿ ಅಮೌಂಟು ನಾನು ಅಲ್ಲಿ ಇದ್ದಾಗಲೇ ಪೂರ್ತಿ ಅಮೌಂಟ್ ಕ್ಲಿಯರ್ ಮಾಡಿದ್ದಾರೆ. ಇವಾಗ ಅವರು ಬರ್ತಾ ಇದ್ದಾರೆ, ಅವ್ರ ಹತ್ರ ಮಾತಾಡ್ಸ್ತೀನಿ ಸರ್.
ಹಾಂ.
ಹೌದು
ಮತ್ತೆ ಯಾವ್ಯಾವ ರಾಜ್ಯದಿಂದ ತರ್ತೀರಾ ನೀವು?
ಸರ್, ನಾವು ಪಂಜಾಬಿಂದ ಅಷ್ಟೇ ತರೋದು. ಪಂಜಾಬ್ ಮಾತ್ರ ತರೋದು.
ಪಂಜಾಬ್ನಿಂದ.
ಇಲ್ಲಿ ಲೋಕಲ್ ಅಲ್ಲಿ ತರ್ತೀವಿ ಸ್ಟಾರ್ಟಿಂಗು. ಸೊ ಈಗ ಲೋಕಲ್ ಸ್ಟಾಪ್ ಮಾಡ್ಬಿಟ್ಟು ಒಳ್ಳೊಳ್ಳೆ ಬ್ರೀಡ್ ತರೋಣ ಅಂದ್ಬಿಟ್ಟು ಅನ್ನೋ ಉದ್ದೇಶದಿಂದ ನಾನು ಪಂಜಾಬಿಂದ ತರ್ತಾ ಇದ್ದೀನಿ.
ಹಾಂ, ಹ್ಞೂ ಪಂಜಾಬಿಂದ ತರ್ತಾ ಇದ್ದೀರಾ. ಅಂದರೆ ಪಂಜಾಬಿಂದ ಟ್ರಾನ್ಸ್ಪೋರ್ಟು ಮತ್ತು ನಿಮಗೆ
ವಿತ್ ಟ್ರಾನ್ಸ್ಪೋರ್ಟೇಷನ್ ನಾನು ಹಸುಗಳನ್ನ ಇಲ್ಲಿ ಕೊಡ್ತಾ ಇದ್ದೀನಿ ಸರ್, ಕರ್ನಾಟಕ ವಿತ್ ಟ್ರಾನ್ಸ್ಪೋರ್ಟೇಷನ್.
ಹಾಂ ಟ್ರಾನ್ಸ್ಪೋರ್ಟು ಜೊತೆಗೆ ನಿಮಗೆ ಕನಿಷ್ಠ ಒಂದು 5,000 ರೂಪಾಯಿ ಲಾಭ ಕೊಡ್ತೀರಾ.
ಒಂದ್ 5,000 ರೂಪಾಯಿ ಲಾಭ ಇಟ್ಟು ಕೊಡ್ತಾ ಇರೋದು. ಅದು ಒಂದು ಲೋಡಲ್ಲಿ ಏನಾದ್ರು ಒಂದು ಹಸುಗೆ ಏನಾದ್ರು ಫೀವರ್ ಬಂತು ಅಥವಾ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೂ ಡಾಕ್ಟರ್ಗೆ ನಂದು ಉಳಿಯೋದೆಲ್ಲ ಡಾಕ್ಟರ್ಗೆ ಹೋಗುತ್ತೆ.
ಹ್ಞೂ
ಅಂದ್ರೆ ಹಸು ಸೇಫ್ಟಿ ಆಗಿ ತರೋ ಜವಾಬ್ದಾರಿ ನಮ್ದು ಸರ್. ಆ ತರ ಅಂತ ಪ್ರಾಫಿಟಿಗೆ ಜಾಸ್ತಿ ಇದ್ ಮಾಡಲಿಲ್ಲ, ಹಸುಗಳು ಬ್ರೀಡ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಸರ್.
ಹ್ಞೂ ಓಕೆ.
ಇವಾಗೆಲ್ಲ ಇನ್ನೊಂದೇನು ಅಂದ್ರೆ, ಇನ್ನೊಂದೇನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಯಾವ ಹಸುಗಳು ನಾನು ಸೇಲ್ಗೆ ಅಂತಾನೆ ತರಲ್ಲ ಸರ್.
ಹ್ಞೂ ಹ್ಞೂ
ಎಲ್ಲ ನನ್ನ ಮನೆಗೆ ಅಂತ ನಾನು ಸೆಲೆಕ್ಷನ್ ಮಾಡೋದು. ಅಲ್ಲಿ ನಾನು ಸೆಲೆಕ್ಷನ್ ಮಾಡಿದಾಗಲೂ ದೊಡ್ಡ ದೊಡ್ಡ ಫಾರ್ಮಲ್ಲೇ ಸೆಲೆಕ್ಷನ್ ಮಾಡೋದು.
ಹ್ಞೂ
ದೊಡ್ಡ ಫಾರ್ಮಲ್ಲಿ ಅಂದ್ರೆ ಬ್ರೀಡಿಂಗ್ ಫಾರ್ಮ್ ಸರ್. ಅಲ್ಲಿ ರೀಸೆಲ್ಲರ್ಸ್ ಎಲ್ಲ ತಗೊಳ್ಳಲ್ಲ, ಎಲ್ಲ ಬ್ರೀಡಿಂಗ್ ಡೈರಿ ಫಾರ್ಮ್ ಹತ್ರ ತಗೊಳ್ಳೋದು.
ಹ್ಞೂ ಹ್ಞೂ
ಇದೆಲ್ಲ ನನ್ನ ಮನೆಗೆ ಅಂತ ತಂದಿರ್ತೀನಿ, ತಗೊಂಡಿರ್ತೀನಿ.
ಹ್ಞೂ
ಅದನ್ನ ನಾನು ವಾಟ್ಸಪ್ ಗ್ರೂಪಿಗೆ ಹಾಕ್ತಾ ತಗೊಂತಾರೆ ಸರ್, ಪರ್ಚೇಸ್ ಮಾಡ್ತಾರೆ ರೈತರು.
ಈಗ ನೀವು ಅದನ್ನ ಜೊತೆಗೆ ಸಾಕ್ತಾ ಇರ್ತೀರಾ?
ನಾವು ಸಾಕ್ತಾ ಇರ್ತೀವಿ ಸರ್. ನಾವು ರೈತರನ್ನೇ, ಅವಾಗಿಂದ ಹಸುಗಳು ಕೊಟ್ಕೊಂಡ್ ಬಂದಿದ್ವಿ.
ಹಾಂ ಹಾಂ.
ಈಗ ನಾವು ಸಾಕ್ತಾ ಇರ್ತೀವಿ ಹಸುಗಳು, ರೈತರಿಗೂ ಕೊಡ್ತಾ ಇರ್ತೀವಿ.
ಈಗ ಮುಂದಿನ ದಿನಗಳಲ್ಲಿ ನೀವು ದೊಡ್ಡದಾಗಿ ಫಾರ್ಮ್ ಮಾಡಬೇಕು ಅಂತನೂ ಅನ್ಕೊಂಡಿದ್ದೀರಾ.
ದೊಡ್ಡದಾಗಿ ಫಾರ್ಮ್ ಮಾಡ್ತಾ ಇದೀವಿ ಸರ್. ಹೌದೌದು,
ಆಗ ಒಂದು 50 ಹಸುಗಳನ್ನ ನೀವು ಸಾಧ್ಯನ ಅದ್ರ ಸಾಕಿ ನಂತರ ರೈತರಿಗೆ ಕೊಡಬೇಕು ಅಂತನೂ.
ಹೌದು ಸರ್, ಹೌದು. ನಿಜ ಸರ್, ನಿಜ. ನಮ್ಮ ಫಾರ್ಮ್ ಅಲ್ಲೇ ಒಳ್ಳೊಳ್ಳೆ ಬ್ರೀಡಿಂಗ್ ಮಾಡಿ ರೈತರಿಗೆ ಒಳ್ಳೊಳ್ಳೆ ಹಸುಗಳನ್ನ ಮಿಲ್ಕ್ ಅಂದ್ರೆ ಪಂಜಾಬಿಂದ ನಾವು ಮಿಲ್ಕಿಂಗ್ ಹಸು ತರ್ತೀವಿ ಅಂದ್ರೆ ಸ್ವಲ್ಪ ಹಾಲು ಕಮ್ಮಿ ಆಗುತ್ತೆ, ಮತ್ತೆ ಹಸುಗಳು ಸ್ಟ್ರೈನ್ ಆಗ್ತವೆ ಅಲ್ಲಿಂದ ತರ್ಬೇಕಾದ್ರೆ, ಅಥವಾ ಒಂದೊಂದಕ್ಕೆ ಮ್ಯಾಸ್ಟೈಟಿಸ್ ಆಗ್ಬಿಡುತ್ತೆ, ಬಾವ್ ಆಗ್ಬಿಡುತ್ತೆ.
ಹ್ಞೂ ಹೌದು.
ಸೊ ಹಂಗಾಗಿ ಮಿಲ್ಕಿಂಗ್ ಹಸು ತರೋದಿಲ್ಲ.
ಹ್ಞೂ ಹ್ಞೂ
ಮುಂದಿನ ದಿನಗಳಲ್ಲಿ ನಮ್ಮ ಫಾರ್ಮ್ ಅಲ್ಲಿ ಬ್ರೀಡಿಂಗ್ ಆಗಿದ್ರಲ್ಲಿ ಮಿಲ್ಕಿಂಗ್ ಹಾಲು ಕರ್ದಿ ನೋಡ್ಕೊಂಡು ಹಸುಗಳು ಇಟ್ಕೊಂಡು ಹೋಗ್ಬೋದು ರೈತರು. ಆ ಥರನೂ ಪ್ರೊವೈಡ್ ಮಾಡ್ತೀವಿ ಸರ್. ಅಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಫಾರ್ಮ್ ಅಲ್ಲಿ ಸ್ವಲ್ಪ ಬ್ರೀಡಿಂಗ್ ಮಾಡಿ ಆ ಥರನೂ ಪ್ರೊವೈಡ್ ಮಾಡ್ತೀವಿ.
ಹ್ಞೂ.
ಓಕೆ, ಸಂತೋಷ. ಯಾಕಂದ್ರೆ ಇನ್ನು ನಿಮ್ಗೂ ಅದ್ರ ಬಗ್ಗೆ ಕಾನ್ಫಿಡೆನ್ಸ್ ಬರ್ತದೆ.
ಹೌದು ಸರ್. ನಿಜ ನಿಜ. ಇಲ್ಲ ಸರ್, ನಾವು ಸ್ಟಾರ್ಟಿಂಗ್ ಮಾಡೋಕ್ಕೂ ಮುಂಚೆ ನಾವು ಅನುಭವ ತಗೊಂಡು ಆಮೇಲೆ ಕೈ ಹಾಕಿರೋದು ಸರ್.
ಹ್ಮ್
ನಾವು ತಗೊಂಡ್ ಬಂದು ಫಸ್ಟ್ ನಮ್ಮ ಮನೇಲಿ ಅನುಭವ ಮಾಡಿ ಹಾಲೆಲ್ಲ ಬರುತ್ತಾ, ಹೇಗೆ ಹೊಂದ್ಕೊಳ್ಳುತ್ತಾ ನಮ್ಮ ವೆದರ್ಗೆ.
ಹ್ಮ್ ಹ್ಮ್
ಮತ್ತೆ ಸುಮಾರು ಜನ ಹೇಗೆ ಅನ್ಕೊಂತಾರೆ ಅಂದ್ರೆ ನಮ್ಮ ಅಟ್ಮಾಸ್ಫಿಯರ್ಗೆ ಹೊಂದ್ಕೊಳ್ಳಲ್ಲ, ಮತ್ತೆ ನಮ್ಮ ಮೇವು ನೀರಿಗೆಲ್ಲ ಸೆಟ್ ಆಗಲ್ಲ, ಅಲ್ಲಿಂದ ಬಂದ್ರೆ ಸೆಟ್ ಆಗಲ್ಲ, ಪಂಜಾಬ್ ಹಸುಗಳು ಆಗಲ್ಲ ಅಂತ.
ನಿಜ.
ಸೊ ಸುಮ್ಮನೆ ಅದೊಂದು ಮೈಂಡ್ ಸೆಟ್ ಅಲ್ಲಿ ಇದಾರೆ ಸರ್. ಅದೆಲ್ಲ ಸುಳ್ಳು.
ಹ್ಮ್
ಹಸುಗಳು ಸೇಫ್ಟಿಯಾಗಿ ತರ್ತೀವಿ ಸರ್. ಯಾವ ಪ್ರತಿಯೊಂದು ನಾವು ನೋಡಿ, ಈಗ ಒಂದ್ 50-50 ಕಿಲೋಮೀಟರ್ ನಮ್ ಕೇರ್ ಟೇಕರ್ ಹಿಂದೆ ಹೋಗಿ ಹಸುಗಳು ಹೇಗಿದಾವೆ, ಸೇಫ್ಟಿ ಆಗಿದಾವೆ ಪ್ರತಿಯೊಂದು ನೋಡ್ತಾರೆ.
ಹ್ಮ್
ಮತ್ತೆ ನಮ್ದು ಎಲ್ಲ ಒಂದೊಂದು ಪಾಯಿಂಟ್ ಅಲ್ಲೂ ಡಾಕ್ಟರ್ ಅವೈಲೇಬಲ್ ಇರ್ತಾರೆ, ಡಾಕ್ಟರ್ ಫೆಸಿಲಿಟೀಸ್ ಇರುತ್ತೆ.
ಹ್ಮ್
ಆರಾಮಾಗಿ ಬಂದು ಅದು ಹಸುಗಳಿಗೆ ಏನೇ ತೊಂದರೆ ಇದ್ದು ಚೆಕ್ ಮಾಡ್ತಾರೆ.
ಹ್ಮ್
ಏನೋ ತೊಂದರೆ ಇಲ್ದಂಗೆ ಇಲ್ಲಿ ಗಂಟ ತರ್ತೀವಿ ಸರ್. ಇಲ್ಲಿ ಬಂದ್ಮೇಲೂ ಅಷ್ಟೇ ಆರಾಮಾಗಿ ನಮ್ಮ ವೆದರ್ಗೆ ಹೊಂದ್ಕೊಳ್ಳುತ್ತೆ, ಮೇವು ಹೊಂದ್ಕೊಳ್ಳುತ್ತೆ.
ಹ್ಮ್
ನೀವೇ ನೋಡಿದ್ದೀರಿ, ಎಲ್ಲ ಮೇವೆಲ್ಲ ತಿನ್ಕೊಂಡು ಆರಾಮಾಗಿರ್ತವೆ, ಹೊಂದ್ಕೊಳ್ಳುತ್ತೆ ಸರ್.
ಹ್ಮ್ ಹ್ಮ್
ನಮ್ಮ ನೀರಿಗೆ ಅಟ್ಮಾಸ್ಫಿಯರ್ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ. ನಮ್ದು ಸುಮಾರು ಕಡೆ ಹೋಗಿದೆ ಹಸುಗಳು, ಬಳ್ಳಾರಿ, ಆ ಸೈಡ್ ಉತ್ತರ ಕರ್ನಾಟಕ ಸುಮಾರು ಹೋಗಿದಾವೆ, ಈಗ ಮ್ಯಾಂಗ್ಳೂರ್ಗೂ ಹೋಗಿದೆ. ಎಲ್ಲ ವಿಡಿಯೋಸ್ ಬಿಡ್ತಾ ಇದ್ದೀನಿ ನಾನು ಯೂಟ್ಯೂಬ್ ಅಲ್ಲೂ, ಚೆಕ್ ಮಾಡಿ ಸರ್.
ಹ್ಮ್.
ನೀವು ಯಾರ್ಯಾರಿಗೆ ಗೊತ್ತಿಲ್ಲ ಚೆಕ್ ಮಾಡಿ.